ತಮಗೆಲ್ಲರಿಗೂ ಪ್ರಣಾಮಗಳು. ಬಾಯಿಯಲ್ಲಿ ಬರುವ ದುರ್ಗಂಧದ ನಿವಾರಣೆಗಾಗಿ ನಾವು ಬಾಯಿಯಿಂದ ಉಸಿರನ್ನು ಬಿಡ್ತಾ ಒಂದು ಪ್ರಾಣಾಯಾಮವನ್ನು ಮಾಡ್ತೀವಿ. ಈ ಪ್ರಾಣಾಯಾಮವನ್ನು ಮಾಡುವುದರಿಂದ ಶ್ವಾಸೋಚ್ಛ್ವಾಸದ ಕ್ರಿಯೆ ಚೆನ್ನಾಗಿ ಆಗೋದ್ರಿಂದ ಹೃದಯ ಸಶಕ್ತಗೊಳ್ಳುತ್ತದೆ ಮತ್ತು ಹೊಟ್ಟೆಯ ಸ್ಥೂಲತೆ ನಿವಾರಣೆ ಆಗ್ತದೆ. ಇದರಿಂದ ನಮ್ಮ ಕರಳುಗಳು ಶುದ್ಧಿ ಆಗ್ತವೆ, ಮುಖದಲ್ಲಿ ತೇಜಸ್ಸು ಹೆಚ್ಚಿಸ್ತದೆ, ಪೇಪುಡಗಳನ್ನು ಮಜಬೂತ ಮಾಡ್ತದೆ. ನೇರವಾಗಿ ಕುಳಿತುಕೊಂಡು ಬಾಯಿ ತೆಗೆದು ಬಾಯಿಂದ ಉಸಿರು ಹೊರಗೆ ಹಾಕಬೇಕು, ಹೊಟ್ಟೆ ಒಳಗಡೆ ಹಾಕೋಬೇಕು. ಇದು ಒಂದು ಆವೃತ್ತಿ ಆಯಿತು. ಈ ಥರ ಅನೇಕ ಆವೃತ್ತಿಗಳನ್ನು, 5 ಆವೃತ್ತಿಗಳನ್ನು ನಾವು ಮಾಡ್ತಾ ಹೋಗ್ಲಿಕ್ಕೆ ಬರ್ತದೆ. ಬಾಯಿಯ ದುರ್ಗಂಧ ನಿವಾರಣೆ ಆಗ್ತದೆ ಮತ್ತು ಬಾಯಿಯಲ್ಲಿ ತೊಂದರೆಗಳನ್ನು ನಿವಾರಿಸ್ತದೆ, ಶ್ವಾಸೋಚ್ಛ್ವಾಸದ ಸಮಸ್ಯೆಗಳನ್ನು ನಿವಾರಿಸ್ತದೆ, ಮುಖದಲ್ಲಿ ಸೌಂದರ್ಯತೆ ಕೂಡ ಹೆಚ್ಚಿಸ್ತದೆ ಇಂದಿನ ಈ ಪ್ರಾಣಾಯಾಮ. ಧನ್ಯವಾದ.